ನಮಸ್ಕಾರ ಸ್ನೇಹಿತರೆ, ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ ಹಣಕ್ಕೆ ವೇಟ್ ಮಾಡ್ತಿರೋ ರೈತರಿಗೆ ಪ್ರಧಾನಿ ಮೋದಿಯವರು ಒಂದು ಭರ್ಜರಿಯಾದ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಹೌದು, ಪಿಎಂ ಕಿಸಾನ್ 17ನೇ ಕಂತಿನ ಹಣವನ್ನು ಪಿಎಂ ಅವರು ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಹೌದು, ಟೋಟಲ್ 20,000 ರೂಪಾಯಿ ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಹೌದು, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಸ್ಕೀಮ್ ಅಡಿಯಲ್ಲಿ 17ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಪ್ರಧಾನಿಗಳು ಇಂದು ಸೋಮವಾರ ಟೋಟಲ್ 20,000 ರೂಪಾಯಿ ಕೋಟಿ ಹಣವನ್ನು ಬಿಡುಗಡೆ ಮಾಡಲು ಡಾಕ್ಯುಮೆಂಟ್ಸ್ಗಳಿಗೆ ಸಿಗ್ನೇಚರ್ ಮಾಡಿದ್ದಾರೆ. ಹೌದು, ಮೂರನೇ ಬಾರಿಗೆ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದ ಬಳಿಕ ಅವರು ಮಾಡಿದ ಮೊದಲು ಕೆಲಸ ಏನಪ್ಪ ಅಂದರೆ ಪಿಎಂ ಕಿಸಾನ್ನ ಹಣವನ್ನು ಬಿಡುಗಡೆ ಮಾಡಿರೋದು. ಹೌದು, ರೈತರಿಗೆ ವ್ಯವಸಾಯಕ್ಕೆ ಧನ ಸಹಾಯವಾಗುವ ಪಿಎಂ ಕಿಸಾನ್ ಸ್ಕೀಮ್ನ ಅಡಿಯಲ್ಲಿ 17ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಮೂರನೇ ಬಾರಿಗೆ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದ ಬಳಿಕ ನರೇಂದ್ರ ಮೋದಿಯವರು ಮಾಡಿದ ಮೊದಲ ಕೆಲಸ ಇದು. ಹೌದು, ಇಂದು ಪ್ರಧಾನಿಗಳು ಅಂದರೆ ಸೋಮವಾರ 10ಕ್ಕೆ ಪಿಎಂ ಕಿಸಾನ್ ನಿಧಿಯ ಹಣ ವಿಲೇವಾರಿಗೆ ಡಾಕ್ಯುಮೆಂಟ್ಸ್ಗಳಿಗೆ ಸಿಗ್ನೇಚರ್ ಮಾಡಿದ್ದಾರೆ. ಸೊ ಹೀಗೆ ಟೋಟಲು 9.3 ಕೋಟಿ ರೈತರ ಅಕೌಂಟಿಗೆ DBT ಮೂಲಕ 17ನೇ ಕಂತಿನ ಹಣ 2,000 ರೂಪಾಯಿ ಜಮೆ ಆಗಲಿದೆ. ಹೌದು, ಸರ್ಕಾರ ಟೋಟಲ್ 20,000 ರೂಪಾಯಿ ಕೋಟಿ ಹಣವನ್ನು ಬಿಡುಗಡೆ ಮಾಡಿದೆ ಸ್ನೇಹಿತರೆ. ಹೌದು, ಸೊ ಈ ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ 17ನೇ ಕಂತಿನ ಹಣ ನಿಮ್ಮ ಅಕೌಂಟಿಗೆ ಬರುತ್ತಾ ಇಲ್ವಾ ಅಂತ ನೀವೇ ತುಂಬ ಈಸಿಯಾಗಿ ಚೆಕ್ ಮಾಡ್ಬೋದು. ಹೌದು, ಸೊ ಅದಕ್ಕೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ ಅಫಿಷಿಯಲ್ ಪೇಜ್ಗೆ ಭೇಟಿ ಕೊಟ್ಟು ಅಲ್ಲಿ ಬೆನಿಫಿಷಿಯಲ್ ಲಿಸ್ಟ್ನ ಚೆಕ್ ಮಾಡಿದಾಗ ನಿಮ್ಮ ಹೆಸರು ಇದ್ದರೆ ಬರುತ್ತೆ. ಸೊ ಅಲ್ಲಿ ನಿಮ್ಮ ಹೆಸರು ಇದ್ದರೆ ನಿಮಗೆ ಒಂದು ವಾರದ ಒಳಗೆ ನಿಮ್ಮ ಅಕೌಂಟಿಗೆ DBT ಮೂಲಕ ಜಮೆ ಆಗುತ್ತೆ ಸ್ನೇಹಿತರೆ. ಸೊ ಹಾಗೆಯೇ ಈ ಬೆನಿಫಿಷಿಯಲ್ ಲಿಸ್ಟಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ನೀವು ನಿಮ್ಮ ಹತ್ರ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ ಅಫಿಷಿಯಲ್ ಪೇಜನ್ನು ಓಪನ್ ಮಾಡ್ಕೊಳ್ಳಿ. ಹೌದು ಸ್ನೇಹಿತರೆ, ಈ ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ 17ನೇ ಕಂತಿನ ಹಣ ನಿಮ್ಮ ಅಕೌಂಟಿಗೆ ಬರುತ್ತಾ ಇಲ್ವಾ, ಈ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಉಂಟಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ಈ ಅಫಿಷಿಯಲ್ ಪೇಜ್ ಓಪನ್ ಮಾಡ್ಕೊಳ್ಳಿ. ಅಥವಾ ಈ ಪೇಜಲ್ಲಿ ಲಿಂಕನ್ನು ಬೇಕಾದ್ರೆ ಬಾಟಮಲ್ಲಿ ಕೊಟ್ಟಿರ್ತೀನಿ, ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಪೇಜ್ ಓಪನ್ ಆಗುತ್ತೆ. ಸೊ ಈ ಪೇಜ್ ಓಪನ್ ಆದಮೇಲೆ ಬಾಟಮಲ್ಲಿ ಇಲ್ಲಿ ಕಾಣ್ತಲ್ಲ ಇಲ್ಲಿ ಬೆನಿಫಿಷಿಯಲ್ ಲಿಸ್ಟ್ ಅಂತ, ಇದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇದರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮ್ಮ ರಾಜ್ಯ, ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು, ನಿಮ್ಮ ಬ್ಲಾಕ್, ನಿಮ್ಮ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಹೆಸರು ಇದೆಯಲ್ವ ಅಂತ ತುಂಬ ಈಸಿಯಾಗಿ ಚೆಕ್ ಮಾಡ್ಬೋದು. ಸೊ ಮೊದಲು ಇಲ್ಲಿ ನಿಮ್ಮ ರಾಜ್ಯವನ್ನು ಆಯ್ಕೆ ಮಾಡ್ಕೊಳ್ಳಿ, ಕರ್ನಾಟಕ ಅಂತ ಆಯ್ಕೆ ಮಾಡ್ಕೊತೀನಿ. ನಂತರ ಜಿಲ್ಲೆಯನ್ನು ಆಯ್ಕೆ ಮಾಡ್ಕೊಳ್ಳಿ, ನಂತರ ತಾಲೂಕನ್ನು ಆಯ್ಕೆ ಮಾಡ್ಕೊಳ್ಳಿ, ನಂತರ ಬ್ಲಾಕ್ ಆಯ್ಕೆ ಮಾಡಿಕೊಂಡು ನಂತರ ಗ್ರಾಮವನ್ನು ಆಯ್ಕೆ ಮಾಡ್ಕೊಳ್ಳಿ, ನಂತರ ಗೆಟ್ ರಿಪೋರ್ಟ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ನಂತರ ಸ್ನೇಹಿತರೆ, ನೀವಿಲ್ಲಿ ನೋಡಬಹುದು ರೈತರ ಲೀಸ್ಟ್ ಓಪನ್ ಆಗಿದೆ, ಅಂದರೆ ಬೆನಿಫಿಷಿಯಲ್ ಲೀಸ್ಟ್ ಓಪನ್ ಆಗುತ್ತೆ. ಸೊ ಇಲ್ಲಿ ಯಾರ್ದೆಲ್ಲ ಲೀಸ್ಟ್ ಇದೆಯೋ ಅವರಿಗೆ ಈ ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ 17ನೇ ಕಂತಿನ ಹಣ ಸೆಂಡ್ ಆಗುತ್ತೆ, ಅದು ಕನ್ಫರ್ಮ್ ಆಗಿ ಸೆಂಡ್ ಆಗುತ್ತೆ. ಹೌದು ಸ್ನೇಹಿತರೆ, ಸೊ ಈ ರೀತಿಯಾಗಿ ಯಾವೆಲ್ಲ ರೈತರಿಗೆ ಹಣ ಬರುತ್ತೆ ಅಂತ ಅವರೇ ಸ್ವಂತವಾಗಿ ಅವರ ಮೊಬೈಲ್ನಲ್ಲಿ ಕೂಡ ಚೆಕ್ ಮಾಡ್ಬೋದು. ಈ ಲೀಸ್ಟಲ್ಲಿ ಇರುವ ರೈತರ ಅಕೌಂಟಿಗೆ ಅಮೌಂಟು ಜಮೆ ಆಗುತ್ತೆ. ಹೌದು, ಸೊ ಇಲ್ಲಿ ಯಾರ್ದೆಲ್ಲ ರೈತರ ಹೆಸರಿದೆಯೋ ಅವರ ಅಕೌಂಟಿಗೆ DBT ಮೂಲಕ ಹಣವು ಸೆಂಡ್ ಆಗುತ್ತೆ ಅಂತಲೇ ಹೇಳಬಹುದು ಸ್ನೇಹಿತರೆ. ಹೌದು, ಸೊ ಇಷ್ಟು ಜನರ ಅಕೌಂಟಿಗೆ ನೀವಿಲ್ಲಿ ನೋಡಬಹುದು ಬಾಟಮಲ್ಲಿ ಸುಮಾರು ಪೇಜ್ಗಳಿದೆ. ಅಲ್ಲಿ ನೋಡಿ, ಟೋಟ್ಲು 10 ಪೇಜ್ ಮೇಲಿದೆ. ಸೊ ಎಲ್ಲರೂ ಕೂಡ ಈ ರೀತಿಯಾಗಿ ಪೇಜ್ನ ಚೆಕ್ ಮಾಡಿಕೊಂಡು ಅವ್ರ ಹೆಸರು ಇದೆಯಲ್ಲ ಅಂತ ತುಂಬ ಈಸಿಯಾಗಿ ಚೆಕ್ ಮಾಡ್ಬೋದು. ಸೊ ಒಂದು ವೇಳೆ ಈ ಲೀಸ್ಟ್ನಲ್ಲಿ ನಿಮ್ಮ ಹೆಸರು ಇಲ್ಲ ಅಂದಷ್ಟಿದ್ರೆ ನೀವು ಭಯಪಡೋ ಅವಶ್ಯಕತೆ ಇಲ್ಲ. ಇದಕ್ಕೆ ನೀವು ಮಾಡಬೇಕಾದ ಒಂದು ಸಿಂಪಲ್ ಕೆಲಸ ಏನಪ್ಪ ಅಂದರೆ, ಈ ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ ಅಡಿಯಲ್ಲಿ ನೀವು 17ನೇ ಕಂತು ಹಣ ಬರಬೇಕು ಅಂದರೆ ನೀವು eKYC ಮಾಡಿಸಬೇಕು. ಹೌದು, ಯಾರೆಲ್ಲ ರೈತರು eKYC ಮಾಡಿಸಿಲ್ಲ ಅವರಿಗೆ ಈ 17ನೇ ಕಂತು ಹಣ ಬರಲ್ಲ. ಸೊ eKYC ಮಾಡಿಸೋದು ಹೇಗಪ್ಪ ಅಂದರೆ ಸ್ನೇಹಿತರೆ, ಈ ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ ಅಫಿಷಿಯಲ್ ಪೇಜ್ ಭೇಟಿ ಕೊಟ್ಟು ನೀವೇ ಸ್ವಂತವಾಗಿ eKYC ಮಾಡಿಸ್ಬೋದು. ಹೌದು, ಇಲ್ಲಿ ನೋಡಬಹುದು, eKYC is mandatory for PM Kisan register farmers, OTP based eKYC available on PM Kisan portal. ಹೌದು, ನೀವೇ ಸ್ವಂತವಾಗಿ ಈ ಪಿಎಂ ಕಿಸಾನ್ನ ಅಫಿಷಿಯಲ್ ಪೇಜಲ್ಲಿ OTPನ ಎಂಟ್ರಿ ಮಾಡಿಕೊಂಡು ನೀವೇ ಈಸಿಯಾಗಿ eKYC ಮಾಡಿಸಬಹುದು. ಅಥವಾ ನಿಮ್ಮ ಹತ್ರದ CSC centre ಅಲ್ಲಿ ಭೇಟಿ ಕೊಟ್ಬಿಟ್ಟು ನೀವು eKYC ಮಾಡಿಸೋದು. ಸೊ ಇದರಲ್ಲಿ eKYC ಮಾಡಿಸೋದು ಹೇಗಪ್ಪ ಅಂದರೆ, ಇಲ್ಲಿ ಬಾಟಮ್ ಬನ್ನಿ, ಇಲ್ಲಿ ಕಾಣ್ತಿಲ್ಲ ಫಸ್ಟ್ ಆಪ್ಷನ್ eKYC ಅಂತ. ಈ eKYC button ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಂತರ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಎಂಟ್ರಿ ಮಾಡ್ಕೊಳ್ಳಿ. So Aadhaar card number entry ಮಾಡಿದ ಮೇಲೆ ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಮೊಬೈಲ್ ನಂಬರ್ಗೆ OTP send ಆಗುತ್ತೆ. ಹೌದು, ನಿಮ್ಮ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಲೇಬೇಕು ಕಡ್ಡಾಯ. ಸೊ ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ OTPನ ಎಂಟ್ರಿ ಮಾಡಿಕೊಂಡು ನೀವೇ ಸ್ವಂತವಾಗಿ eKYC ಮಾಡಿಸಬಹುದು. ಒಂದು ವೇಳೆ ನಿಮಗೆ eKYC ಮಾಡಿಸೋದಕ್ಕೆ ಗೊತ್ತಾಗಿಲ್ಲ ಅಂದರೆ ನಿಮ್ಮ ಹತ್ತಿರದ CSC centre ಅಥವಾ ರೈತ ಸಂಪರ್ಕ ಕೇಂದ್ರ ಅಲ್ಲೂ ಭೇಟಿ ಕೊಟ್ಟು ನೀವು ತುಂಬ ಈಸಿಯಾಗಿ eKYC ಮಾಡಿಸಬಹುದು ಸ್ನೇಹಿತರೆ. ಸೊ ನೀವು ಲಾಸ್ಟ್ ಇಯರ್ eKYC ಮಾಡಿಸಿದ್ರೆ ಸಾಕು, ಈ ವರ್ಷ eKYC ಮಾಡಿಸೋದು ಅವಶ್ಯಕತೆ ಇಲ್ಲ. ಒಂದು ವೇಳೆ ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿದ್ದರೆ ನೀವು eKYCನ ಅಪ್ಡೇಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಹೀಗೆ ಈ ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ 17ನೇ ಕಂತಿನ ಬಿಡುಗಡೆ ಆಗಿದೆ. ಸೊ ರೈತರು ಈ ರೀತಿಯಾಗಿ ತುಂಬ ಈಸಿಯಾಗಿ ನಿಮ್ಮ ಹೆಸರು ಉಂಟಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೋದು. ಒಂದು ವೇಳೆ ನಿಮ್ಮ ಹೆಸರು ಇಲ್ಲಾಂದರೆ ನೀವು eKYC ಮಾಡಿಸಬೇಕು ಸ್ನೇಹಿತರೆ. ಹಾಗೆಯೇ ಈ ವಿಡಿಯೋವನ್ನು ಆದಷ್ಟು ನಿಮ್ಮ ಎಲ್ಲ ರೈತ ಬಾಂಧವರಿಗೆ ನಿಮ್ಮ ಫೇಸ್ಬುಕ್, ವಾಟ್ಸಪ್ ಮೂಲಕ ಶೇರ್ ಮಾಡಿ ಸ್ನೇಹಿತರೆ. Thanks for watching.